ಹರಿಬೋಲ್. ತುಳು ಚಾವಡಿದ ಸಮಸ್ತ ಭಕ್ತರ್ನಗಲೆಗ್ಲ ಜೈ ಜಗನ್ನಾಥ್. ಭಕ್ತರ್ನಗಲ ಒಂಚೂರು ಸಮಯನ ಇಂಚಿ ಕೊರ್ಲೆ. ನಮ್ಮ ಮನುಷ್ಯ ಜನ್ಮ ದೆತ್ತಿ ಬೊಕ್ಕ ಪ್ರತಿ ಒರಿಯಲ ಜಗನ್ನಾಥ ದೇವೆರ್ನ ರಥ ರಾತ್ರೆಗ್ ಪಾಲು ಪಡೆಯನೊಡುಗೆ. ಆಂಡ ಆ ಜಗನ್ನಾಥ ದೇವೆರ್ ಉಪ್ಪುನು ಒರಿಸ್ಸಡ್. ಆ ಒರಿಸ್ಸ ಪೂರಿಯ ಜಗನ್ನಾಥಗ್ ಪೋಡು ಪಂಡದಾಂಡ ನಮಡ ಟೈಮ್ ಇಜ್ಜಿ, ಪೊರ್ತು ಇಜ್ಜಿ, ಕಾಸು ಇಜ್ಜಿ. ಅಂಚನೆ ಆತು ದೂರ ಪೋಪಿನ ಪಂಡದಾಂಡಲ ನಮಡ ಆತು ಸುಲಭಡ್ ಆಪುಜಿ. ಆಂಡ ಆ ದೇವೆರ್ ಜಗತ್ಪತಿ, ಜಗತ್ ರಕ್ಷಕ, ಜಗತ್ಪಾಲಕ. ಅಂಚಿತ್ತಿನ ಆ ಜಗನ್ನಾಥ ದೇವೆರ್ ನಮ್ಮ ಕುಡ್ಲದ ಪರಿಸರಡ್ ಜೂನ್ 27ಕ್ಕೆ ಶುಕ್ರವಾರದಾನಿ ಮಧ್ಯಾಹ್ನ 3 ಗಂಟೆಡ್ ರಥಾರೂಢಿಯಾದ ರಥಟ್ ಕುಲ್ಲೊಂದು ಆ ಜಗನ್ನಾಥ ರಥಯಾತ್ರೆ ನಡಪರುಂಡು. ಅಂಚಾದಿಪ್ಪುನಗ ಮಾತ ತುಳುನಾಡುದ ಸಮಸ್ತ ಭಕ್ತರ್ನಕಲೆಗ್ ಕೈ ಮುಗಿದು ಒಂಜಿ ವಿನಂತಿ ದಾದ ಪಂಡ, ಬ್ರಹ್ಮಶ್ರೀ ನಾರಾಯಣ ಗುರು ಸರ್ಕಲ್ ಲೇಡಿಲಿಡ್ದು ಜೂನ್ 27 ಶುಕ್ರವಾರ ಮಧ್ಯಾಹ್ನ 3 ಗಂಟೆಗೆ ಜಗನ್ನಾಥ ದೇವರನ ರಥ ಯಾತ್ರೆ ಪಿದಡಿಯರೆ ಉಂಡು. ನಿಖಲ್ ಮಾತ್ರ ತಂದೆ ನಿಖಲ ಕುಟುಂಬ ಸಂಸಾರ ಪ್ರತಿ ಒರಿಯಲ ಬರ್ತದೆ ಆ ಜಗನ್ನಾಥ ದೇವರನ ದರ್ಶನ ಮಲ್ಪೋಡು. ಅಂಚನೆ ಅರ್ನ ರಥಕ್ ಒಂಜಿ ಕೈ ಕೊರಡು. ದಾಯಗ್ ಅರೆಂತು ಓಡು ಪಂಡಂಡ ನಮ್ಮ ಮನುಷ್ಯ ಜನ್ಮದೆತ್ತಿ ಬೊಕ್ಕ ಆ ಜಗನ್ನಾಥನ ದರ್ಶನ ಮಲ್ಪೊಡುಗೆ ಬಂದುಲೆ. ಅಂಚನೆ ಆ ಜಗನ್ನಾಥ ದೇವರ ತೂನಗ ಅರ್ನ ದೃಷ್ಟಿಲ ನಮ್ಮ ಮಿತ್ತ ಬೂರುಂಡು. ಆತ್ ಯಾವು ನಮ ಈ ಭೌತಿಕ ಜಗತ್ತಡು ಪಿರ ಈ ಕಷ್ಟ ತೊಂದರ ಸಮಸ್ಯೆ ನಮಕ್ ಬರಂದಿ ಲೆಕ್ಕ ನಮನ್ ಈ ಭವಸಾಗರ ಪನ್ಪಿನ ದುಃಖಾಲಯರ್ದು ದೇವರು ನಮನ್ ಮಿತ್ತು ತೆರ್ಪುವರಿಗೆ. ಅಂಚಾದುಪ್ಪುನಗ ತುಳುನಾಡುದ ಸಮಸ್ತ ಬಾಂಧವ್ಯರು 27 ಜೂನ್ ಶುಕ್ರವಾರದಾನಿ ಬಯ್ಯಗ 3 ಗಂಟೆಗೆ ನಡಪುನ ಆ ರಥಯಾತ್ರೆಗೆ ನಿಖಲ್ ಮಾತೆರ್ಲ ಬ್ರಹ್ಮಶ್ರೀ ನಾರಾಯಣಗುರು ಸರ್ಕಲ್ ಲೇಡಿ ಹಿಲ್ ಅಲ್ಪ ನಡಪುನ ಆ ರಥಯಾತ್ರೆಗೆ ಬರೋಡು, ಐಟ್ ಭಾಗಿಯಾವಡು ಪಂಡೊಂದು ನಿಕಲ್ನ ಕೈ ಮುಗಿದು ವಿನಂತಿನ ಮಲ್ತೊಂದುಲ್ಲ. ಹರೇ ಕೃಷ್ಣ, ಹರೇ ಬೋಲ್, ಜೈ ಜಗನ್ನಾಥ್.